ಬೆಳಗಾವಿ ಜಿಲ್ಲೆಯ ಕಾಗವಾಡ ಪಟ್ಟಣದ ಚನ್ನಮ್ಮ ವೃತ್ತದಲ್ಲಿ ಕಾಗವಾಡ ತಾಲೂಕು ಬಿಜೆಪಿ ಘಟಕದ ನೇತೃತ್ವದಲ್ಲಿ ಕಾಗವಾಡ ಕ್ಷೇತ್ರದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಳೆದ 5-6 ತಿಂಗಳಿನಿಂದ ಕಾಗವಾಡ ವಿಧಾನಸಭಾ ಕ್ಷೇತ್ರದಲ್ಲಿ ಗೂಂಡಾ ರಾಜಕಾರಣ, ದಬ್ಬಾಳಿಕೆ ಹಾಗೂ ಭ್ರಷ್ಟಾಚಾರ ತಾಂಡವವಾಡುತ್ತಿರುವುದನ್ನು ವಿರೋಧಿಸಿ ಹಮ್ಮಿಕೊಂಡ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಅವರು ಮಾತನಾಡಿ, ಕಾಂಗ್ರೆಸ್ ಶಾಸಕರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದು ಜನಸಾಮಾನ್ಯರ ಮೇಲೆ ದಬ್ಬಾಳಿಕೆ ಹೆಚ್ಚಾಗಿದೆ ಎಂದು ಆರೋಪಿಸಿದರು.
ಯಾವ ಗುಂಡ ಇರ್ತಾನೋ ಅವ ಬಡವರಿಗೆ ಬಡಿತಾರ. ಇವತ್ತು ನನಗೆ ಅಲ್ಲಿ ನಮ್ಮ ಆತನಿಯವರು ಅಂದ್ರು, ಒಬ್ರಿಗೆ ಎಷ್ಟು ಬಡದಾರಲ್ಲ ಅವ್ರಿಗೆ ಅಳಗ್ಯಾಡ್ಲಾಕ ಬರವತ್ತು, ಮುದ್ದ್ಯಾಗ ಬಿದ್ದಿತ್ತು ಮುಲ್ಯಾಗ. ಮತ್ತು ಯಾರು ಬಡದಾರು ಅವರ ಹೋಗಿ ಕಂಪ್ಲೇಂಟ್ ಕೊಟ್ಟಾರು, ಪೊಲೀಸರು ಹೋಗಿ ಯಾರು ಬಡ್ಕೊಂಡಾರೋ ಅವ್ರಿಗೆ ತಂದು ಒಳಗೆ ಹಾಕ್ಲಕತ್ತಾರ. ಆಗೋದು ಹೆಂಗಿದೆ ಅಂದ್ರ ಈ ಗುಂಡಾ ಮಂದಿದ ರಾಜ್ಯ, ಇದ್ದವ್ರದ ರಾಜ್ಯ, ಬಡವ್ರ ರಾಜ್ಯ ಅಲ್ಲ. ಈ ಬಡವ್ರು ಯಾರಾದವ್ರು ಜನಸಾಮಾನ್ಯ ಆದವರು ಇವರು ಅನ್ಯಾಯ ಮಾಡ್ಕೊಂಡು ಸತ್ತು ಹೋಗ್ಬೇಕು, ಗುಂಡಾ ಮಂದಿ ಅಷ್ಟು ಉಳಿಬೇಕು. ಇಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಆಗ್ಲಾಕತೈತಿ. ಅದಕ್ಕೆ ನಾವು ಇದಕ್ಕೆ ಕಠಿಣ ಇದಕ್ಕೆ ಇದು ಕೊಡ್ಬೇಕಾಗಿತ್ತಿ, ಉತ್ತರ ಕೊಡ್ಬೇಕಾಗಿತ್ತಿ. ಅದಕ್ಕೆ ನಾವು ಆ ಉತ್ತರ ಕೊಡೋ ಸಲುವಾಗಿ, ಅದಕ್ಕೆ ಪರಿಹಾರ ಕಂಡು ಸಲುವಾಗಿ ನಾವು ಬಂದಿದ್ದೀವಿ. ನಾ ಅಗದಿ ಸ್ಪಷ್ಟವಾಗಿ ಹೇಳ್ತೀನಿ, ಮೊನ್ನೆ ಇಲ್ಲಿ ಐನಾಪುರದಲ್ಲಿ ಇಬ್ರು ಮಂದಿ ಕಿರ್ಕೊಳ್ಳಿ ಜಗಳಾಡ್ಯಾರ. ಆ ಜಗಳ ಆ ಊರಾನವ್ರು ಮುಗ್ಸ್ಯಾರ ಕೂಡ. ಆ ಜಗಳಾಡ ವೇಳೆ ಕೈ ಕಡಿ ಹೊಳೆಕ ಒಬ್ರು ಕೊಳ್ಳಾಗಿದ್ದ ಚೇನ್ ಹರಿದ್ ಬಿದ್ದೈತಿ ಅಲ್ಲಿ. ಆ ಚೇನ್ ಒಬ್ರು ಸಿಕ್ಕೈತಿ, ಅವರು ಆ ಕಾನ್ಸ್ಟೇಬಲ್ ತಂದು ಕೊಟ್ಟಾನ, ಈ ಚೇನ್ ಬಿದ್ದೈತಿ ತಗೋರ್ತಾಳ. ಪಾಪ ಅವು ಎಷ್ಟು ಸಜ್ಜನ್ ನೋಡ್ರಿ, ಅವ್ನು ಸಿಕ್ಕಿತ್ತು ತಾವು ಕಿಶಾಗ ಹಾಕಿಲ್ಲ, ಅವ್ನು ಕೊಟ್ಟು ಬಿಟ್ಟಾನ. ಆಯ್ತು, ಅಲ್ಲೇ ಯಾರ ಚೇನ್ ಹೋಗಿತ್ತು, ನಂದ ಚೇನ್ ಹರಿದೈತ್ರಿ, ಕೊಳ್ಳಾಗಿಂದ ಹರಿದ್ ಬಿದ್ದೈತಿ ಅಂದಾನ. ನೀನ್ ನಾಳೆ ಅಲ್ಲಿ ಪೊಲೀಸ್ ಸ್ಟೇಷನ್ ಬಾ, ಅಲ್ಲೇ ಕೊಡ್ತೀನಿ ಅಂದಾರ. ಮರು ದಿವ್ಸ ಅಲ್ಲಿ ಹೋಗ್ಯಾನ ಇವ. ಇವ್ ಮರು ದಿವ್ಸ ಹೋಗ್ಯಾನ್, 2 ದಿವ್ಸ ಬಿಟ್ಟು ಬಾ ಅಂತ ಹೇಳ್ಯಾರ. 2 ದಿವ್ಸ ಬಿಟ್ಟು ಹೋಗ್ಯಾನ. ಆ ಚೇನ್ ನನ್ನ ಕಿಶೆದಾಗಿಂದ ಕಳ್ದೈತಿ, ಚೇನ ಹೋಗ್ಪ ಅಂತ ಹೇಳ್ಬಿಟ್ಟ. ಈ ಪೊಲೀಸರು ಹಿಂಗ್ ಮಾಡ್ಲಾಕತ್ತಾರ, ನಾವು ಎಲ್ಲಿ ಹೋಗೋದು? ಆಯ್ತು, 4-5 ದಿವ್ಸ ನಂತರ ಇವ್ ನನ್ನ ಕಡೆ ಬಂದ, ಮತ್ತ ನನ್ನ ಮ್ಯಾಗ ಹಿಂಗ ಅನ್ಯಾಯ ಆಗೈತಿ. ಮುಂದೆ ಬಂದ ಅಳ್ಕೋತ್ ಕೂತ ಕಣ್ಣಾಗಿ ನೀರ. ಅವಾಗ ನಾನು ನೀ ಗಪ್ಕೊಂಡು ನಿಂದ ಈ ಕೆಲಸ ಆಗ್ಲಿಕ್ರ ನಾನು ನನ್ನ ಕಿಶೆದಾಗಿಂದ ನಿಂದ ಎಷ್ಟು ದುಡ್ಡು ಐತಿ ಕೊಡ್ತೀನೋ, ಕರೆ ಇಲ್ಲಿ ಕೂತ್ ಅಳಬೇಡ ಅಂತ ಹೇಳಿದ್ಯೋ.
ಅಂದಾರ್ರಿ ಪೊಲೀಸರು ಭಾಳ ಪೊಲೀಸ್ ರಜಾಕ್ನವ್ರ ಸಾಹೇಬ್ರು ನೀವು, ಇವ್ರು ರಜಾಕ್ನವ್ರ ಸಾಹೇಬ್ರು ಇವರು.
ಆಯ್ತ, ನಾನು ಅಲ್ಲೇ DSP ಸಾಹೇಬ್ರಿಗೆ ಫೋನ್ ಹಚ್ಚಿ, ಸಾಹೇಬ್ರ ಇದು ಮುಗಿಸ್ಬಿಡ್ರಿ, ಇದು ಸುಮ್ ಇದು ಮಾಡೋದು ಬೇಡ, ಅವನ್ ಏನ್ ಚೇನ್ ಹೋಗೈತಿ ಅದು ಕೊಟ್ಟು ಬಿಡ್ರಿ ಅಂತ ನಾವು ಹೇಳಿದೆವು. ಹೇಳಿದ್ರು ಕೂಡ ಆಗ್ಲಿಲ್ಲ. ಅದ್ರ ಮ್ಯಾಗ 4-5 ದಿವ್ಸ ಹೋತು, ಕೆಲಸ ಆಗ್ಲಿಲ್ಲ. ಆದ ನಂತರ ಮತ್ತೆ ಈ ಉಗಾರದ ಒಂದು ದೊಡ್ಡ ಜಗಳ ಬತ್ತು. ಈ ಅಲ್ಲಿ ಪುರಸಭೆ ಆಫೀಸಲ್ಲಿ ನಮ್ಮ ಇಲ್ಲಿ ಬಂದ ಕೆಲವು 3-4 ಜನ, ಅಂದ್ರೆ ಸಿಂಗೆ ಮತ್ತು ದೇಶಿಂಗೆ ಹಿಂಗೆ ಯಾರು 3-4 ಜನ ಇಲ್ಲಿ ಬಂದು ತುಡುಗ್ ಮಾಡಿ ಕೆಲವು ಫೈಲ್ ಹೋದಾರ ಅಂತ ಎಬ್ಬಿಸ್ಬಿಟ್ರು. ಅಲ್ಲಿ ಏನು ಒಂದು ಫೈಲ್ ಹೋಗಿಲ್ಲ, ಏನೂ ಆಗಿಲ್ಲ. ಅವ ಚೀಫ್ ಆಫೀಸರ್ ಹೇಳಕತ್ತಾನ, ನಮ್ಮಲ್ಲಿ ಏನು ಆಗಿಲ್ರಿ, ನಾ ಸುಮ್ಮ ಯಾಕೆ ಕಂಪ್ಲೇಂಟ್ ಕೊಡ್ಲಿ? ಏ ಮಗನ, ನೀ ಕಂಪ್ಲೇಂಟ್ ಕೊಡ್ಬೇಕು, ನೀ ಕೊಡ್ಲಿಕ್ಕರ ನಿನ್ನ ಸಸ್ಪೆಂಡ್. ಈ ರೀತಿ ಅವನ್ ದಬ್ಬಾಳಿಕೆ ಹಾಕಿ ಕಂಪ್ಲೇಂಟ್ ಕೊಡ್ಲಾಕ ಹಚ್ಚಿರು. ಒಬ್ರ ಈ ನಮ್ಮ ಈ ಮಹಿಳೆ ಬಂದಿದ್ರಲ್ಲ ಇನ್ಕಳೆ ಸಿಂಗೆ ಅವರು, ಅವ್ರ ಮ್ಯಾಗ ಅವಾಗ ಅವರು ಕೂಡ ನಮಗೇನು ಕಾರಣ ಇಲ್ದ, ಏನೂ ನಮ್ಮದು ತಪ್ಪಿಲ್ಲದ ನಮಗೆ ಹ್ಯಾರಾಸ್ಮೆಂಟ್ ಮಾಡೋ ಸಲುವಾಗಿ, ತ್ರಾಕ್ ಸುಡು ಸಲುವಾಗಿ ನೀವು ಏನು ಮಾಡ್ತಾ ಇದ್ದಿರಲ್ಲ, ನಮ್ಮದು ಈ ಕಂಪ್ಲೇಂಟ್ ತಗೋರಿ, ಅವ್ರ ಮ್ಯಾಗ FIR ಮಾಡ್ರಿ ಅಂತೇಳಿ ಆ ಮಹಿಳೆ ಮತ್ತು ಕೆಲವು ಜನ ರಾತ್ರಿ 2 ಗಂಟೆ ತನಕ ಇಲ್ಲಿ ಎಲ್ಲಿ ಮಾತಾಡಿದ್ರತ್ತ, ಆದ್ರೆ ಅವ್ರಿಗೆ ನ್ಯಾಯ ಸಿಗಲಿಲ್ಲ.
ಗೋಕಾಕ್ ಶಾಸಕ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಅವರು ಪ್ರತಿಭಟನಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಕಾಗವಾಡ ಕ್ಷೇತ್ರ ಮಾತ್ರವಲ್ಲ, ರಾಜ್ಯದ ಎಲ್ಲ ಕ್ಷೇತ್ರಗಳಲ್ಲಿ ಇಲ್ಲಿ ಇರೋ ವಾತಾವರಣವೇ ಇದೆ. ಇದಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಂತಹ ರಾಜಕಾರಣಿಗಳೇ ಕಾರಣರಾಗಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೇರ ನಡೆ ನುಡಿಯ ಸಜ್ಜನ ರಾಜಕಾರಣಿಯಾಗಿದ್ದರೂ ಅವರ ಆಟ ನಡೆಯುತ್ತಿಲ್ಲ ಎಂದು ಕಿಡಿಕಾರಿದರು.
ಕ್ಷೇತ್ರದ ಬಂದಂಥ ಗ್ರಾಮದ ಎಲ್ಲ ಪ್ರತಿ ಗ್ರಾಮದ ಬಂದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಹಾಗೂ ಶ್ರೀಮಂತ ತಾತ್ಯಾ ಪಾಟೀಲ್ ಅವರ ಅಭಿಮಾನಿ ಬಳಗಗಳೇ ಹಾಗೂ ಪತ್ರಿಕಾ ಮಿತ್ರರೇ, ವಿಶೇಷವಾಗಿ ಈ ಪ್ರತಿಭಟನೆ ಆದದ್ದು ಬಹಳ ನೋವಾಗಿದೆ. ಅಧಿಕಾರಿಗಳು ವಿಶೇಷವಾಗಿ ಆಡಳಿತ ಪಕ್ಷ ಪರವಾಗಿ ಕೆಲಸ ಮಾಡುವಂಥ ರೂಢಿ ಬಂದಂಥ ರೂಢಿ, ಆದರೆ ಅತಿಯಾದ ಆಡಳಿತ ಪಕ್ಷ ಮಾತು ಕೇಳಿ ಅಮಾಯಕರಿಗೆ ಅನ್ಯಾಯ ಆಗದಂಥ ಕೆಲಸವನ್ನು ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್, ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಲ್ಲ ಇಲಾಖೆಯವರು ಕಾಕೊಂಡು ಹೋಗ್ಬೇಕಂತ ಈ ಸಂದರ್ಭ ಮನವಿ ಮಾಡ್ತೀನಿ. ಈ ಸಂದರ್ಭದಲ್ಲಿ ಈ ಕೇಸ್ ಬಗ್ಗೆ, ಈಗ ಸಿಂಗೆ ಅವರು ಕೊಟ್ಟ ಕೇಸ್ ಬಗ್ಗೆ ಪೊಲೀಸ್ ವರಿಷ್ಠಾಧಿಕಾರಿ SP ಅವ್ರ ಜೋಡಿ ಮುಖಾಂತರ ಮಾತಾಡಿದ್ದೀನಿ ನಾನು. ವಿಷಯ ನನಗೆ ಗೊತ್ತದೆ, ಆದರೆ ಯಾರು ತಪ್ಪಪ್ಪ ಆಮೇಲೆ ನೋಡೋಣ. FIR ಮಾಡೋದು ಕರ್ತವ್ಯ. ಅರ್ಜಿ ಬಂದ ತಕ್ಷಣ FIR ಮಾಡಬೇಕು. ಆಮೇಲೆ ನಿಮಗೆ ಯಾರು ತಪ್ಪಿಸಿದ್ರೆ ಬಿ ರಿಪೋರ್ಟ್ ಹಾಕ ಬರ್ತದೆ, ಯಾರು ವಿರುದ್ಧ ಸುಳ್ಳು ಕಂಡ್ರೆ ಬಿ ರಿಪೋರ್ಟ್ ಬರ್ತದೆ. ಅದಕ್ಕೆ ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ಇವತ್ತು ಮನವಿ ಮಾಡ್ತೀವಿ, ಮುಂದಿನ ದಿನದಲ್ಲಿ ಉಗ್ರವಾಗಿ ಹೋರಾಟ ಮಾಡಬೇಕು. ಇವತ್ತು ಮನವಿ ಮಾಡ್ಕೋತೀವಿ ನಾವು.
ಹಂಗೆ ಆದ್ರೆ ಮುಂದೆ ಅವ್ರು ಹಿಂಗೆ ಬರೆದ್ರೆ ನಾವು ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ. ಇದು ಸೈಕಲ್, ರಾಜಕಾರಣದ ಸೈಕಲ್. ಅವ್ರ ಮ್ಯಾಲ ಮತ್ತೆ ಕೆಳಗೆ ಬರ್ತಾರೆ, ಅವಾಗ ನೀವು ನಮ್ಮ ಕೈ ಬಂದು ಸಿಗ್ತೀರಿ, ಅವಾಗ ವಿಚಾರ ಮಾಡೋಣ. ಆದರೆ ಈ ಕಾಂಗ್ರೆಸ್ ಪಕ್ಷ ಸರ್ಕಾರ ಕಳೆದ 6-7 ತಿಂಗಳು ಬಂದ ಇಷ್ಟು ಬೇಗ ಇಷ್ಟು ಕೆಳಮಟ್ಟ ಬರ್ತೈತೆ ಅಂತ ನಾನು ಅನಿಸಿರಕ್ಕಿಲ್ಲ.
ಏನ ಹೇಳ್ತಾಡ.
ಯಾಕೆ ಸಿದ್ದರಾಮಯ್ಯ ಬಗ್ಗೆ ಭಾಳ ಗೌರವ ಇದೆ ನಮಗೆ. ನಾನು ಭಾರತೀಯ ಜನತಾ ಪಕ್ಷದ ಶಾಸಕ ಆದರೂ ಸಹಿತ ಸಿದ್ದರಾಮಯ್ಯ ಒಳ್ಳೆಯ ಮುಖ್ಯಮಂತ್ರಿ, ಅವ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ 13ರಿಂದ 18 ನಡೆದ ಸಿದ್ದರಾಮಯ್ಯ ಇವತ್ತು ಕಾಣುವರು. ನಾನು ಅವ್ರ ಮಂತ್ರಿಮಂಡಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಅವ್ರನ್ನ ಮಾತಾಡೋದ ದರ್ಪು, ಅವ್ರ ಶೈಲಿ ನೋಡ್ರೆ ಇವತ್ತಿನ ಸಿದ್ದರಾಮಯ್ಯ ಮೊದಲನೇ ಸಿದ್ದರಾಮಯ್ಯ ಉಳಿದಿಲ್ಲ. ಯಾಕಪ್ಪ ಅಂದರೆ ಕೊತ್ವಾರ ರಾಮಚಂದ್ರ ಶಿಷ್ಯ ಅವ್ರ ಉಪಮುಖ್ಯಮಂತ್ರಿ ಆದಾಗ ನ್ಯಾಯ ಸಿಗಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಿದ್ದರಾಮಯ್ಯ ಒಳ್ಳೆಯವರು ಅದಾರ, ಅವ್ರು ಬಡವ್ರ ಪರವಾಗಿ ಯಾವಾಗಲೂ ಅದಾರ, ಅವ್ರ ಪಕ್ಷಾತೀತ ಕೆಲಸ ಮಾಡಿದಾರ. ನಾನು ಮಂತ್ರಿ ಅದು ನೋಡಿದ್ದೀನಿ, ಅವ್ರು ಯಾರು ಅವ್ರ ಬಗ್ಗೆ ಒಳಗೆ ಹಾಕ್ರಿ, ಅವ್ರನ್ನ ಇದು ಮಾಡಿ ಎಂದೂ ಹೇಳಿಲ್ಲ. ಆದರೆ ಉಪಮುಖ್ಯಮಂತ್ರಿ ಕೊತ್ವಾರ ರಾಮಚಂದ್ರ ಶಿಷ್ಯರು ಬರೀ ಇದೇ ಮಾಡ್ಕೊಂಬಂದಾರ ಜೀವನದಲ್ಲಿ, ಅವ್ರು ಇದನ್ನ ಮಾಡಾರ. ಸಿಂಗೆ ಅವ್ರು ನಿಮ್ಮ ಮೇಲೆ ಕೇಸ ನನ್ನ ಮೇಲೆ ಕೇಸ್ ಹಾಕಿದಾರೆ ಮೊನ್ನೆ 420, ನೀವು ಹಾಕೋ ದೂರ ಉಳಿತ. ನಮ್ಮಂತರ ಮೇಲೆ ಹಾಕಿದ್ರೆ ನಿಮ್ಮಂತರ ಇನ್ನೂ ಇನ್ನೂ ಏನೇನು ಹಾಕಿದ್ರೆ ದೇವ್ರ ಬಲ್ಲ. ಯಾಕೆ ಕೊತ್ವಾರ ರಾಮಚಂದ್ರ ಶಿಷ್ಯ ಸಿಕ್ಕಾಗ ಅಧಿಕಾರ ಸಿಕ್ಕಾಗ ಪುಣ್ಯಾಕ ಮತ್ತೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಚಲೋ ತಪ್ಪು ಏನೋ ನಾವು ಆಗಿತ್ತಂದ್ರೆ ಎಲ್ಲ ನಮ್ಮ ಆಸ್ತಿಗಳು ಅವ್ರ ಹೆಸರಲ್ಲೇ ಹಾಕಿದ್ದು ಉತ್ತರ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದು ನಮ್ಮ ದೈವ. ಏನ ತಪ್ಪು ಏನ DK Shivakumar ಮಂತ್ರಿ ಚೀಫ್ ಮಿನಿಸ್ಟರ್ ಆಗಿತ್ತಂದ್ರೆ ಬೆಳಗಾವದ ವಿಷಯಕ್ಕನ್ನೇ ಮತ್ತು ಅವ್ರದ್ದು ಕೂಡಿ ಎಲ್ಲವರು ಉತ್ತರ ಎಲ್ಲ ಅವ್ರ ಹೆಸರು ಉತ್ತಾರನ ಅವ್ರ ಹೆಸರನ್ನೇ ಎಲ್ಲ ಅಲ್ಲೇ ಕುತ್ಕೊಂಡು ಇಡೀ ಕಂಪ್ಯೂಟರ್ದಾಗ ಬಡ್ರೆ ಅವ್ರ ಹೆಸರು ಬರ್ತಿದ್ವು. ದೇವ್ರು ದೊಡ್ಡವದಾನು ಸಿದ್ದರಾಮಯ್ಯ ಮನವಿ ಮಾಡ್ಕೋತೀನಿ. ನಾನು ಪರ್ಸನಲ್ ಭೇಟಿ ಹಾಕೊಂಡು ಹೋಗಿ ಬೆಂಗಳೂರದಾಗ ಬರೀ ಇದು ಒಂದೇ ಬರೀ ಕಾಗವಾಡದಲ್ಲಿ ಮಾತು ನಡೆದಿಲ್ಲ, ಇದು ಇಡೀ ರಾಜ್ಯದಲ್ಲೇ ನಡೆದಿದೆ. ಅಥಣಿಯಲ್ಲಿ ಭಾಳ ಇತ್ತು, ಬಟ್ ಈಗ ಸ್ವಲ್ಪ ಕಡಿಮೆ ಆಗಿದೆ ಅನಿಸ್ತೈತಿ. ಸ್ವಲ್ಪ ಅಥಣಿಯಾಗ ಕಡಿಮೆ ಐತೆ ನಾವು. ಯಾಕೆ ಕಾಗವಾಡದಲ್ಲಿ ಕೇರಿಕಿಲ್ಲ. ರಾಜು ಕಾಗೆ ಬಗ್ಗೆ ನಾವು ಗೌರವ ಇತ್ತೆ. ಯಾಕಂದ್ರೆ ರಾಜು ಕಾಗೆ ಸತತ ನನ್ನ ಜೋಡ 5 ಸಲ 4 ಸಲ MLA ನನ್ನ ಜೋಡ. ನಾ 7ನೇ ಬಾರಿ ಶಾಸಕ ನಾನು ರಾಜು ಕಾಗೆ 4 ಬಾರಿದ ಸೋತ, ಮತ್ತೆ ಈಗ ಆಶ್ ಬಂದಾನ. ಆದ್ರೆ ರಾಜು ಕಾಗೆ ಹಿಂಗಿರ್ಲಿಲ್ಲ. ಈಗ ಬಹುಶಃ ಹತ್ತನಿ ಗಾಳಿ ಬಿಡತೈತೆ ಅವ್ನು ಬಹುಶಃ. ನನ್ನ ತಿಳಿ ಮಟ್ಟಿಗೆ ರಾಜು ಕಾಗೆ ಹಂಗೆ ಇರಲಿಲ್ಲ. ನಾ ಭಾಳ ನೇರವಾಗಿ ಇವತ್ತು ನನ್ನ ಸಂಬಂಧ ಚೆನ್ನಾಗಿ ನಾವು ನೇರವಾಗಿ ಬೈತೀವಿ ಅವನ್ನ. ಆದರೆ ಈ ಮಟ್ಟಕ್ಕೆ ಹೋದಾಗ ನನಗೂ ಭಾಳ ವಿಚಿತ್ರ ಅನಿಸುತ್ತೆ. ಯಾಕಂದ್ರೆ ನಮ್ಮ ನೇರ ನಮ್ಮ ಗತೆ ನೇರ ಮಾತಾಡ್ತಾನೆ, ಶ್ರೀಮಂತ ಪಡೆಗೆ ನೇರ ಮಾತಾಡ್ತಾನೆ. ಆದ್ರೆ ಈ ಮಟ್ಟಕ್ಕೆ ಬಂದ್ರೆ ಅವನು ಬಹುಶಃ ಮುಂದಿನ ದಿನ ಮಾಜಿ ಆಗೋದು ನಕ್ಕಿ ಐತಿ. ಯಾಕಂದ್ರೆ ಅಥಣಿ ಮತ್ತು ಕಾಗವಾಡ ಮತ್ತು ಕುಡಚಿ ಮುಂದಿನ ದಿನ ಮತ್ತು ಭಾರತೀಯ ಜನತಾ ಪಕ್ಷದ ಜೆಂಡಾ ಹರಿಸಲೇಬೇಕು ನಾವು.
ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಶ್ರೀಮತಿ ಸಿಂಗೆ ಎಂಬ ಮಹಿಳೆಯೊಬ್ಬರು ಕಾಗವಾಡ ಶಾಸಕ ರಾಜು ಕಾಗೆ ಅವರ ದಬ್ಬಾಳಿಕೆಯಿಂದ ನಮ್ಮ ಕುಟುಂಬ ನಲುಗಿ ಹೋಗಿದ್ದಾಗಿ ಕಣ್ಣೀರು ಹಾಕಿದ್ದು ಕಂಡುಬಂತು. ಪ್ರತಿಭಟನೆ ವೇಳೆಯಲ್ಲಿ ಅಥಣಿ ಚಿಕ್ಕೋಡಿ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿದ್ದರಿಂದ ಪ್ರಯಾಣಿಕರಿಗೆ ತೊಂದರೆ ಉಂಟಾಯಿತು. ಪ್ರತಿಭಟನೆ ಹಿನ್ನೆಲೆಯಲ್ಲಿ ರಸ್ತೆ ಬಂದ್ ಆಗಿದ್ದರಿಂದ ಪೊಲೀಸರು ಹಾಗೂ ಬಿಜೆಪಿ ಕಾರ್ಯಕರ್ತರ ನಡುವೆ ಕೆಲ ಹೊತ್ತು ಮಾತಿನ ಚಕಮಕಿ ನಡೆಯಿತು.
ದಯವಿಟ್ಟು ಯಾರು ಗದ್ದಲ ಮಾಡಬಾರದು. ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿ, ಯಾರು ಗದ್ದಲ ಮಾಡಬಾರ್ದು, ಕೆಳಗೆ ಕೂಡಿ ದಯವಿಟ್ಟು, ದಯವಿಟ್ಟು ಕೆಳಗೆ ಕೂಡಿ ಎಲ್ಲರೂ.
ಕಾರ್ಯಕರ್ತರು ಶಾಂತವಾಗಿರ್ಬೇಕು. ಇದು ಅವ್ರದ್ದು ಟ್ರಿಕ್ ಐತೆ ನಮ್ಮ ಸ್ಟ್ರೈಕ್ ಓರಿದ. ಯಾರೂ ದನಿಗೆ ಮಾಡಕ್ ಹೋಗ್ಬೇಡ್ರಿ, ಎಲ್ಲಾರು ದಯವಿಟ್ಟು ಕಳ್ಕೊಂಡ್ರಿ.
ರಾಯಭಾರಕ್ಕೆ ಕೋಆಪರೇಷನ್ ಮಾಡಿ, ಇಲ್ಲ ಅಂದ್ರೆ ಇದೆಲ್ಲ ಪ್ರತಿಭಟನೆ ಮತ್ತು ವಿರೋಧ ದಿವಸಕ್ಕೆ ಹೋಗ್ಬೇಡ್ರಿ. ಅದಕ್ಕ ನೀವು ಸಮಾಧಾನವಾಗಿ ನಮ್ಮ ಈ ಜನರಿಗೆ ಕಾರ್ಯ ಕೋಆಪರೇಟ್ ಮಾಡ್ಬೇಕಂತ ಹೇಳಿ ಕೇಳ್ಕೊತೀನಿ. ಇಲ್ಲ ಅಂದ್ರ ಮತ್ತೆ ಇದು ಪ್ರತಿಭಟನೆ ಬೇರೆ ರೀತಿ ಹೋಗ್ಬೇಡ್ರಿ.
ಬೋಲೋ ಭಾರತ್ ಮಾತಾ ಕಿ. ದಯವಿಟ್ಟು ಈ ಕಡೆ ಬರ್ಬೇಕು ಕಾರ್ಯಕರ್ತರೆಲ್ಲ.
ಶ್ರೀಮಂತ ಪಾಟೀಲ್ ಅವರಿಗೆ, ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ರಮೇಶ್ ಅಣ್ಣ ಜಾರಕಿಹೊಳಿ ಸಾಹೇಬರು ವೇದಿಕೆ.
ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ, ಯುವ ಧುರೀಣ ಶ್ರೀನಿವಾಸ್ ಪಾಟೀಲ್, ದಾದಾ ಪಾಟೀಲ್, ರಾಜೇಂದ್ರ ಪೋತದಾರ್, ತಮ್ಮಣ್ಣ ಪಾರ್ಶೆಟ್ಟಿ, ನಿಂಗಪ್ಪ ಕೋಖಲೆ, ರಾಕೇಶ್ ಪಾಟೀಲ್, ಮಹದೇವ್ ಕೋರೆ, ಆರ್ಎಂ ಪಾಟೀಲ್, ರಾಮು ಸೊಡ್ಡಿ ಸೇರಿದಂತೆ ಕಾಗವಾಡ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನೂರಾರು ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ದರು. ಬಿಜೆಪಿ ಕೈಗೊಂಡ ಪ್ರತಿಭಟನೆ ಹಿನ್ನೆಲೆಯಲ್ಲಿ Athani DYSP Shripad Jalde, Athani CPI Ravindra Naikodi, Raybag CPI HD Mulla ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಮಾಡಿದ್ದರು.